ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುಬಲ ಇರಲ್ಲ. ನಿಮ್ಗೆ ಗುರುಬಲ ಇದ್ದಾಗಲೂ ನಮ್ಗೇನು ಒಳ್ಳೇದಾಗ್ಲಿಲ್ಲ ಗುರುಜಿ ಅಂದ್ರೆ ಅದಕ್ಕೇನ್ ಮಾಡ್ಬೇಕು? ಗುರುಬಲ ಇದ್ದಾಗ ಹಿಂದಿನ ಜನ್ಮದಲ್ಲಿ ಮಾಡಿರುವ ಕರ್ಮಗಳನ್ನ ಕಳ್ಕೊಳ್ಳುವಂತ ಸಮಯ. ಪಂಚಮ ಭಾವ ಅಂದ್ರೆ ಏನು? ಪೂರ್ವ ಪುಣ್ಯ ಸ್ಥಾನ. ಗುರು ಅಲ್ಲಿದ್ದ ಅಂದ್ರೆ ನಿಮ್ಮ ಕರ್ಮಗಳನ್ನ ಕಳ್ಕೋಬೇಕಾದ್ರೆ ನಿಮ್ಮ ಜಾತಕ ತೋರಿಸಿ, ಅವಾಗ ನಾನು ನಿಮ್ಗೆ ಪರಿಹಾರ ಹೇಳ್ತಿದ್ದೆ. ಅದು ಮಾಡಿದಾಗ ನಿಮ್ಗೆ ಗುರು ಚೇಂಜ್ ಆಗಿದ ತಕ್ಷಣ ಶುಭ ಫಲಗಳು ಪ್ರಾಪ್ತಿಯಾಗೋದು. ಈಗ ಗುರುಬಲ ಈಗ ಒಂದು ವರ್ಷ ಇರಲ್ಲ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಮೇ ಎರಡ್ ಸಾವಿರದ ಇಪ್ಪತ್ತೈದು, ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ನಿಮಗೆ ಗುರು ವೃಷಭ ರಾಶಿಗೆ ಹೊರಟೋಗ್ತಾರೆ. ಧನಸ್ಸು ರಾಶಿಯವರಿಗೆ ಗುರು ಬಲ ಇರಲ್ಲ. ನಿಮ್ಮ ರಾಶ್ಯಾಧಿಪತಿ ಗುರು ಆರನೇ ಮನೆಗೆ ಹೋಗೋದ್ರಿಂದ ಆರೋಗ್ಯ ಸಮಸ್ಯೆ ಆಗುತ್ತಾ? ಅದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆರೋಗ್ಯ ಸಮಸ್ಯೆ ಸ್ವಲ್ಪ ಆಗುತ್ತೆ, ಅದಕ್ಕೆ ಆರೋಗ್ಯ ರೋಗ ಸ್ಥಾನಕ್ಕೆ ಗುರು ಹೋಗ್ತಾ ಇದ್ದಾರೆ. ಅದು ಸಪ್ರೇಟ್ ವಿಡಿಯೋ ಗುರುಬಲ ಅಂತೇಳಿ ನನ್ನ ಚಾನಲ್ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ. ಆ ವಿಡಿಯೋ ನಾನು ಯಾಕೆ ಸಪ್ರೇಟ್ ಮಾಡಿದ್ದೀನಿ ಅಂದ್ರೆ, ಗುರು ಒಂದು ವರ್ಷಕ್ಕೆ ಫಲವನ್ನ ಕೊಡುವಂತ, ದೀರ್ಘಾವಧಿ ಫಲವನ್ನ ಕೊಡುವಂತಹ ಗ್ರಹ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತಗೊಳ್ಳು ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ ಒಂದು ವರ್ಷ ಆಗಿರುತ್ತೆ. ಈ ತಿಂಗಳು ಭವಿಷ್ಯದಲ್ಲಿ ಇವೆಲ್ಲ ಶಾರ್ಟ್ ಟೈಮ್ ಅಲ್ಲಿ ನಿಮಗೆ ಫಲಗಳನ್ನು ಕೊಡುವಂತ ಗ್ರಹಗಳು ಬುಧ, ಶುಕ್ರ, ಮಂಗಳ, ರವಿ. ಇವರ ಆಧಾರದ ಮೇಲೆ ಧನಸ್ಸು ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಮೇ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಗುರು ಗೋಚಾರ ಫಲ ಸಪ್ರೇಟ್ ಆಗಿ ನೋಡಿ. ಹಾಗಾದ್ರೆ ಬುಧ, ನಿಮಗೆ ಬುಧ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಮೀನರಾಶಿಯಿಂದ ಮೇಷರಾಶಿಗೆ ಹತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಸಂಚಾರ ಆಗ್ತಾನೆ. ಶುಕ್ರ ಪಂಚಮದಿಂದ ಆರನೇ ಮನೆ ಸಂಚಾರ ಆಗ್ತಾನೆ. ಅಂದ್ರೆ ಶುಕ್ರ ಧನಸ್ಸು ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿ. ಪಂಚಮದಲ್ಲಿದ್ದ ಮೇಷರಾಶಿಯಲ್ಲಿರ್ತಾನೆ. ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಷಷ್ಠಮ ಭಾವ ತನ್ನ ಸ್ವಕ್ಷೇತ್ರ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಗುರುಜಿ ನನಗೆ ಗುರುಬಲ ಇಲ್ಲ ಅಂತ ನಾವು ಸುಮ್ಮನೆ ಕುತ್ಕೊಳಕ್ಕಾಗತ್ತಾ?
ಇದೆಲ್ಲ ಪ್ರಕೃತಿ ಬ್ಯಾಲೆನ್ಸ್ ಆಗಿದೆ. ಗುರುಬಲ ಇಲ್ಲ ಅಂದ್ರೂ ನಿಮಗೆ ಧನಸ್ಸು ರಾಶಿಯವರಿಗೆ ಸೂರ್ಯನ ಬಲ ಪ್ರಾಪ್ತಿಯಾಗುತ್ತೆ. ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ. ಯಾವ ರೀತಿ ನಿಮಗೆ ಸೂರ್ಯನಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಹದಿನಾಲ್ಕನೇ ತಾರೀಕು ನಂತರ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಆರನೇ ಮನೆ ಅಂದಾಗ ದುಸ್ಥಾನ ಅಲ್ವಾ ಗುರುಜಿ ಅಂತೀರ. ಆದ್ರೆ ಗೋಚಾರದಲ್ಲಿ ನಿಮಗೆ ಧನಸ್ಸು ರಾಶಿಯವರಿಗೆ ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಭಾಗ್ಯಾಧಿಪತಿ. ಭಾಗ್ಯಾಧಿಪತಿ ಆರನೇ ಮನೆ ಸಂಚಾರ ಆದಾಗ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ಜಯ. ನೀವೇನೋ ಎಲೆಕ್ಷನ್ ಅಲ್ಲಿ ಎಂ ಪಿಗಳಾಗಿ ಎಲೆಕ್ಷನ್ ನಿಂತಿದ್ರೆ ನಿಮಗೆ ಖಂಡಿತವಾಗೂ ಗೆಲುವು ಪ್ರಾಪ್ತಿಯಾಗುತ್ತೆ. ಬಹಳ ಕಾಲದಿಂದ ಇರುವ ವಿವಾದ ಕೋರ್ಟ್ನಲ್ಲಿ ಅದು ನಿಮ್ಮಂತೆ ಆಗತ್ತೆ. ಬಹಳ ಕಾಲದಿಂದ ಇರುವಂತಹ ಕಾಯಿಲೆ ವಾಸಿ ಆಗ್ಬಿಡುತ್ತೆ. ಮಾನಸಿಕ ವ್ಯಥೆ ಹೋಗಲಾಡಿಸಿಕೊಳ್ತೀರಿ. ವೃತ್ತಿಯಲ್ಲಿ ಲಾಭ ಆಗುತ್ತೆ. ಉತ್ತಮ ಆರೋಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಉತ್ತಮ ಆದಾಯ ಅನ್ನೋದು ನಿಮಗೆ ಬರುತ್ತೆ. ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ ಧನಸ್ಸು ರಾಶಿ ಜಾತಕರು. ಯಾಕೆಂದ್ರೆ ನವಗ್ರಹಗಳಲ್ಲಿ ರವಿ ಯಾರು? ರಾಜಗ್ರಹ. ನೋಡಿರಿ, ರವಿಗ್ರಹದ ಬಲ ನಿಮಗೆ ಪ್ರಾಪ್ತಿಯಾಗುತ್ತೆ. ರಾಜಗ್ರಹ ಸೂರ್ಯನಿಂದನೇ ಎಲ್ಲಾ ಗ್ರಹಗಳು ಕೂಡ ಪ್ರಕಾಶಿಸೋದು. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ. ಅಂತಸ್ತು ಹೆಚ್ಚು ಆಗುತ್ತೆ. ನಿಂತು ಹೋದ ವಿಷಯ ಅಥವಾ ಬಹಳ ಕಾಲದಿಂದ ಉಳಿದ ಕೆಲಸಗಳು ಕಂಪ್ಲೀಟ್ ಆಗಿ ಲಾಭವನ್ನ ತಂದುಕೊಡುತ್ತೆ ನಿಮಗೆ. ಗುರುಜಿ, ನಾನು ಸಾಲ ಬಾಧೆಯಲ್ಲಿದ್ದೀನಿ, ತುಂಬಾ ಕಷ್ಟಪಡ್ತಿದ್ದೀನಿ, ನಿಂತ ಸಾಲಗಳು ಕೂಡ ತೀರುವ ಸಮಯ ಹತ್ರ ಬಂದೇ ಬಿಡ್ತು. ಆಧ್ಯಾತ್ಮಿಕದ ಕಡೆ ಒಲವನ್ನ ತೋರಿಸ್ತೀರಿ. ಅದರಲ್ಲೂ ಕೂಡ ಪೂರ್ವಾಷಾಢ ನಕ್ಷತ್ರದವರು ಸಾಲಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತೀರ. ಮೂಲಾ ನಕ್ಷತ್ರದವರು ಸ್ವಲ್ಪ ಪರವಾಗಿಲ್ಲ, ಪೂರ್ವಾಷಾಢ ನಕ್ಷತ್ರದವರು ಅಂತೂ ಸಾಲ ಮಾಡ್ಕೊಂಡ್ಬಿಟ್ರೆ ಆ ಸಾಲಗಳು ತೀರಿದ್ರೆ ಮನಃಶಾಂತಿ ಸಿಗುತ್ತೆ, ಉಲ್ಲಾಸವಾಗಿರ್ತೀರಿ. ಎಲ್ಲ ಇದೆ, ಆದ್ರೆ ಆರೋಗ್ಯ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಅದಕ್ಕೆ ಉತ್ತಮವಾದ ಆರೋಗ್ಯನೂ ಕೂಡ ಸೂರ್ಯ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ನೋಡಿ, ಗುರುಬಲ ಇಲ್ಲ ಅಂದ್ರೂ ಕೂಡ ಗುರು ನೆಗೆಟಿವ್ ಎಫೆಕ್ಟ್ ಕೊಡಕ್ಕೆ ಬಿಡಲ್ಲ. ಸೂರ್ಯ ಭಾಗ್ಯಾಧಿಪತಿಯಾಗಿ ಆರನೇ ಮನೆಗೆ ಗುರುವಿನ ಜೊತೆ ಸಂಬಂಧ ಸೇರೋದ್ರಿಂದ ಎಲ್ಲರೂ ಹೇಳ್ತಾರೆ, ಗುರು ಆರನೇ ಮನೆಗೆ ಹೋಗ್ತಿದ್ದಾನೆ, ನಿಮಗೆ ಕಾಯಿಲೆ ಬಂದ್ಬಿಡುತ್ತೆ. ಕಾಯಿಲೆ ಬರಲ್ಲ, ಯಾಕೆಂದ್ರೆ ರವಿ ಗುರು ಜೊತೆಗೆ ಹೋಗ್ಬಿಡ್ತಾನೆ, ಕಾಯಿಲೆ ಬರಕ್ಕೆ ಬಿಡಲ್ಲ. ನಿಮಗೆ ಆರೋಗ್ಯ ಉತ್ತಮವಾಗಿ ಧನಸ್ಸು ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಶುಕ್ರ ಆರನೇ ಮನೆ ಅಧಿಪತಿ, ಲಾಭಾಧಿಪತಿ ಶುಕ್ರ ಪಂಚಮ ಭಾವದಲ್ಲಿ ಮತ್ತು ಷಷ್ಠಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಹಂಗಾರೆ ಶುಕ್ರ ಏನ್ ಫಲ ಕೊಡ್ತಾನೆ? ಗುರುಜಿ, ನಾನು ಇವಾಗ ಪ್ರೆಗ್ನೆಂಟು, ಧನಸ್ಸು ರಾಶಿ, ಯಾವ ಮಗು ಆಗುತ್ತೆ? ಪುತ್ರ ಸಂತಾನ ಪ್ರಾಪ್ತಿ. ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗುವ ಯೋಗ. ಅದಕ್ಕೆ ಮಕ್ಕಳು ಆಗ್ತಾರಾ ಇಲ್ವಾ ಅಂತ ನೋಡ್ಬೇಕಾದ್ರೆ ಪತಿ ಪತ್ನಿ ಇಬ್ಬರ ಜಾತಕ ಬೇಕು. ಪತ್ನಿಯಿಂದ ಕ್ಷೇತ್ರ ಸ್ಫುಟ, ಪತಿಯಿಂದ ಬೀಜ ಸ್ಫುಟವನ್ನ ನೋಡಿ ನಿರ್ಣಯ ಮಾಡ್ಬೇಕಾಗುತ್ತೆ. ಪತ್ನಿ ಮತ್ತು ಪುತ್ರನ ಮೇಲೆ ಬಹಳ ಪ್ರೀತಿ ಹೆಚ್ಚಾಗುತ್ತೆ.
ನೀವು ಎಲ್ಲಿ ಓದ್ತಾ ಇದ್ದೀರೋ ಅಲ್ಲಿ ಲೆಕ್ಚರರ್ಸ್, ಉಪಾಧ್ಯಾಯರು ನಿಮ್ಗೆ ಒಳ್ಳೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ. ನಿಮ್ಗೆ ಕಂಪ್ಲೀಟ್ ಆಗ್ಬೇಕಾದ್ರೆ ಹಂಡ್ರೆಡ್ ಹಂಡ್ರೆಡ್ ಔಟ್ ಬರ್ಬೇಕಾದ್ರೆ ಮಕ್ ಟೀಚರ್ಸ್ ಮಾರ್ಕ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕ್ರೀಡೆಯಲ್ಲಿ ಕೂಡ ಮುಂದೆ ಬರ್ತೀರಿ ಧನಸ್ಸು ರಾಶಿ ಜಾತಕರು. ಆದ್ರೆ ಶುಕ್ರ ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಶುಕ್ರ ಷಷ್ಠಮ ಭಾವಕ್ಕೆ ಹೋದಾಗ ಶುಭ ಫಲಗಳನ್ನ ಕೊಡಲ್ಲ. ಧನ ನಷ್ಟ ಆಗ್ಬೋದು, ಆತಂಕ ಹೆಚ್ಚಾಗ್ಬೋದು, ಗುಪ್ತಾಂಗ ವ್ಯಾಧಿಗಳು, ಮೂತ್ರಕೋಶ ತೊಂದರೆಗಳು, ಕೆಳಹೊಟ್ಟೆಯಲ್ಲಿ ತೊಂದರೆ, ಕೆಲವರಿಗೆ ಅಪಘಾತಗಳು, ಕೆಲವರಿಗೆ ಸಂಕಟಗಳಿಗೆ ಒಳಗಾಗ್ತೀರಿ, ಕೆಲ ಕೆಲವರಿಗೆ ಸೆರೆವಾಸ ಸಂಬಂಧಗಳು ಉಂಟಾಗ್ಬಿಡುತ್ತೆ. ಯಾಕೆ ಗಂಡ ಹೆಂಡತಿ ಜಗಳ? ಮದುವೆ ಆಗೋಕ್ಕಿಂತ ಮುಂಚೆ ವಿವಾಹ ಸಮಯ ಗುರುಬಲ ಇತ್ತು, ಗುರುಜಿ ನೀವು ಗುರುಬಲ ಇತ್ತು ಅಂದ್ರೆ ನಾನು ವಿವಾಹ ಆಗ್ಬಿಟ್ಟೆ, ಈಗ ಹೊಂದಾಣಿಕೆ ಮಾಡಕ್ಕೆ ಆಗ್ತಾ ಇಲ್ಲ, ಬಿಡಕ್ಕೆ ಆಗಲ್ಲ, ಕಟ್ಕೊಂಡ ಮೇಲೆ ಅನುಭವಿಸ್ಲೇಬೇಕಾದಂಥ ಪರಿಸ್ಥಿತಿ. ಈಸಿಯಾಗಿ ಡೈವರ್ಸ್ ಸಿಗಲ್ಲ, ಕೋರ್ಟು, ಪೊಲೀಸ್ ಸ್ಟೇಷನ್ನು, ಈ ತರ ಸಿಕ್ಕಾಪಟ್ಟೆ ಹಿಂಸೆ ಅನುಭವಿಸೋರು. ವಧು ನನಗೂ ಹೊಂದಾಣಿಕೆ ಆಗ್ತಿಲ್ಲ, ನಮ್ಮ ಅಪ್ಪ ಅಮ್ಮನಿಗೂ ಹೊಂದಾಣಿಕೆ ಆಗಲ್ಲ, ನಾನು ಪ್ಲಾನ್ ಮಾಡಿದ್ದೆ ಬೇರೆ ತರ, ಅವರೆಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ಆ ಅಂದ್ರು ಗುರುಜಿ, ಮದುವೆ ಆದ್ಮೇಲೆ ಈಗ ನೋ ನೋ ನೀ ನಾನು ಹೇಳ್ದಂಗೆ ಕೇಳು ಅಂತ ಹಿಂಸೆ ಕೊಡ್ತಿದ್ದಾರೆ. ವರನೂ ಹಾಗೇನೆ, ವಧುನೂ ಹಾಗೇನೆ. ವರ ಕಡೆನೂ ಒಂಥರ ಪ್ರಾಬ್ಲಮ್. ವರ ನನಗೆ ತುಂಬಾ ಟಾರ್ಚರ್ ಮಾಡ್ತಾನೆ, ಹಿಂಸೆ ಮಾಡ್ತಾನೆ, ಏಕವಚನದಲ್ಲಿ ಮಾತಾಡ್ತಾನೆ, ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡ್ತಾನೆ, ನಮ್ಮ ಸಿಸ್ಟರ್ ಬಗ್ಗೆ ಮಾತಾಡ್ತಾನೆ. ಈ ತರ ಸಮಸ್ಯೆಗಳು ಯಾಕೆ? ಗುರುಬಲ ಇದ್ದಾಗ ವಿವಾಹ ಆಗ್ಬಿಡಿ, ಆಗಿ ಬೇಡ ಅಂತ ಹೇಳ್ತಿಲ್ಲ. ಇಬ್ಬರ ಜಾತಕವನ್ನು ನೀವು ತೋರಿಸ್ತ್ರ, ಏನು ಪ್ರಾರಬ್ಧ ಕರ್ಮಗಳಿದೆ ಅದನ್ನ ಪರಿಹಾರ ಮಾಡ್ಕೊಂಡ್ರ, ಈಗ ವಿವಾಹ ಆಗೋಗ್ಬಿಟ್ಟಿದೆ, ಈಗಾದ್ರೂ ಜಾತಕ ತೋರಿಸಿ ಪರಿಹಾರಗಳನ್ನ ಮಾಡಿಕೊಂಡು ಸುಖ ಸಂಸಾರ ಜೀವನವನ್ನು ನೀವು ಮಾಡಿದ್ರೆ ಅದೇ ಒಳ್ಳೇದು ಅಲ್ವಾ? ಹಾ, ವಿವಾಹ ಆಗೋದೇನಕ್ಕೆ? ಸುಖವಾಗಿರಕ್ಕೋಸ್ಕರನ, ಹಣಕ್ಕಾಗಿನ ಅನ್ನೋದನ್ನ ನಿಮಗೆ ನೀವೇ ಪ್ರಶ್ನೆಗಳನ್ನ ನೀವು ಮಾಡ್ಕೋಬೇಕು. ಅದಕ್ಕೆ ಕೆಲವರಿಗೆ ಮಕ್ಕಳು ಆಗ್ಬಿಡ್ತಾರೆ, ಅವಾಗ ಮಕ್ಕಳ ಜೊತೆಗೂ ಪತ್ನಿ ಜೊತೆಗೂ ಶತ್ರುತ್ವಗಳು ಉಂಟಾಗ್ಬಿಟ್ರೆ ತುಂಬಾ ಕಷ್ಟ. ನೀವು ಸಲಹೆಗಾರರಿಂದಲೇ, ಯಾರ್ದು ಸಲಹೆ ಕೇಳ್ತೀರಾ ಅವರಿಂದಲೇ ನಿಮಗೆ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಶುಕ್ರ ನೆಗೆಟಿವ್ ಎಫೆಕ್ಟ್ ಕೊಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಬುಧ ಪಂಚಮ ಭಾವದಲ್ಲಿ ಸಂಚಾರ, ಮಾನಸಿಕವಾಗಿ ಸಂಕಟವನ್ನು ತಂದು ಕೊಟ್ಬಿಡ್ತಾನೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ಕಲಹ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಕಲಹ, ಸೋಮಾರಿತನ, ತಾಯಿಯ ಕಡೆ ಚಿಕ್ಕಪ್ಪನಿಗೆ ವ್ಯಾಧಿ. ನೀವು ಪುರುಷರಾಗಿದ್ದರೆ ಪುರುಷತ್ವ ಕಡಿಮೆ ಆಗ್ಬಿಡುತ್ತೆ ಕೆಲವು ಟೈಮಲ್ಲಿ, ವಿಪತ್ತುಗಳನ್ನ ಅನುಭವಿಸ್ಬೇಕಾಗತ್ತೆ, ಮಾನಸಿಕ ಸಂಕಟಗಳನ್ನ ಅನುಭವಿಸ್ಬೇಕಾಗತ್ತೆ. ಜೀವನದಲ್ಲಿ ಇನ್ನೊಬ್ಬರ ದಾಂಪತ್ಯ ಜೀವನದಲ್ಲಿ ಪ್ರವೇಶ ಕೆಲವರು ಮಾಡ್ಬಿಡ್ತೀರಾ, ಅಲ್ಲೂ ಕೂಡ ತೊಂದರೆ ಅನುಭವಿಸ್ತೀರಾ. ಸ್ವಂತ ದಾಂಪತ್ಯ ಜೀವನದಲ್ಲಿ ತೊಂದರೆ ಅನುಭವಿಸ್ತಾ ಇತರರ ದಾಂಪತ್ಯ ಜೀವನದಲ್ಲಿ ಪ್ರವೇಶ ಆಗಿ, ಎಲ್ಲರಿಗೂ ಹೇಳ್ತಿಲ್ಲ, ಕೆಲವರು ಅಲ್ಲೂ ಕೂಡ ತೊಂದರೆಗಳನ್ನ ಕೆಲವರು ಅನುಭವಿಸುವ ಸಾಧ್ಯತೆಗಳು ಇದೆ. ಹಾಗೆ ನಿಮಗೆ ಶುಕ್ರ ಹತ್ತೊಂಬತ್ತನೇ ತಾರೀಕುವರೆಗೂ ಶುಭ ಫಲ ಕೊಡ್ತಾನೆ, ಸೂರ್ಯನು ಕೂಡ ಶುಭ ಫಲ ಕೊಡ್ತಾನೆ, ಗುರು ಶುಭ ಫಲ ಕೊಡಲ್ಲ. ಕುಜ ನಾಲ್ಕನೇ ಮನೆ, ಮನೆಯಲ್ಲಿ ಯಾವಾಗ್ಲೂ ಕೂಡ ಕಲಹಗಳಾಗುತ್ತೆ, ದ್ವೇಷ, ಕಲಹ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರಲ್ಲ. ಈ ತರ ಮಿಶ್ರ ಫಲ ಧನಸ್ಸು ರಾಶಿಯವರಿಗೆ ಇದೆ. ಅದು ನಿಮಗೆ ರವಿ ಮಹಾದಶೆ ನಡೀತಾ ಇದ್ರೆ ಅತ್ಯಂತ ಶುಭ ಫಲವನ್ನು ಅನುಭವಿಸ್ತೀರಿ, ರಾಜಕಾರಣದಲ್ಲಿ ಬೆಳಿತೀರಿ, ಎಂ ಪಿ ಎಲೆಕ್ಷನ್ ಅಲ್ಲಿ ಗೆಲ್ತೀರಿ, ಎಲ್ಲ ಅನುಕೂಲಗಳನ್ನ ರವಿ ಕೊಟ್ಬಿಡ್ತಾನೆ. ಶುಕ್ರ ಮಹಾದಶೆ ನಡೀತಾ ಇದ್ರು ಹತ್ತೊಂಬತ್ತನೇ ತಾರೀಕುವರೆಗೂ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬುಧ ಮಹಾದಶೆ ನಡೀತಾ ಇದ್ರೆ ನಿಮಗೆ ನಿಮ್ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಇಂದನೇ ತೊಂದರೆ ಆಗ್ಬೋದು. ಯಾರು ಯಾರು ಕೂಡ ಪುಸ್ತಕಗಳನ್ನ ಈ ತಿಂಗಳು ಪಬ್ಲಿಷ್ ಮಾಡಬೇಡಿ. ರೈಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಕಾಮಿಡಿಗಳನ್ನ ಮಾಡ್ತಿರಲ್ಲ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಆಮೇಲೆ ಕೆಲವೆಲ್ಲ ಟಿವಿ ಪ್ರೋಗ್ರಾಮ್ಗಳಲ್ಲಿ ಕಾಮಿಡಿ ಆಕ್ಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಲಾಯರ್ಗಳಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ನಿಮ್ಮ ಸೋದರ ಮಾವನಿಗೂ ಕೂಡ ಕಷ್ಟ ಆಗ್ಬೋದು. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ತೊಂದರೆಯನ್ನ ಅವರು ಅನುಭವಿಸುವ ಸಾಧ್ಯತೆಗಳಿದೆ ಧನಸ್ಸು ರಾಶಿ ಜಾತಕರು. ಧನಸ್ಸು ರಾಶಿಗೆ ಶನಿ ಬಲ ಕೂಡ ಇದೆ. ಶನಿ ದ್ವಿತೀಯಾಧಿಪತಿ ತೃತೀಯ ಭಾವದಲ್ಲಿ ಇರೋದ್ರಿಂದ ಏನೇ ಕಷ್ಟಗಳು ಬಂದರೂ ಗೆಲ್ಬೋದು. ಸಾಹಸವನ್ನ ಮಾಡಿದ್ರೆ ಖಂಡಿತ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆದ್ರೆ ಶನಿ ಮಹಾತ್ಮ ಪಂಚಮ ಭಾವವನ್ನ ನೋಡೋದ್ರಿಂದ ನೀವು ಯಾರನ್ನ ಪ್ರೀತಿಸ್ತಿದ್ವಿ ಅವರಿಂದನೇ ಮೋಸ ಆಗ್ಬೋದು. ಅವ್ರ ಫೋನ್ ಎತ್ತದೇ ಇದ್ರೆ ನೋವು, ಅವ್ರು ಮಾತಾಡಿಸ್ತಾ ಇದ್ರೆ ನೋವು, ಅಳು, ದುಃಖ, ಈ ತರ ಲವ್ ಲೈಫಲ್ಲೂ ಕೂಡ ತುಂಬಾ ಸಫರ್ ಆಗೋರು ಜಾತಕವನ್ನು ತೋರಿಸಿ ಪರಿಹಾರವನ್ನ ಮಾಡ್ಕೋಬೇಕು. ಮಕ್ಕಳಿಗೆ ಆರೋಗ್ಯ ಕೆಟ್ಟೋಯ್ತು ಅಂದ್ರೆ personal life, professional life balance ಮಾಡಕ್ಕೆ ಕಷ್ಟ ಆಗುವ ಸಾಧ್ಯತೆಗಳು ಇದೆ. ಧನಸ್ಸು ರಾಶಿಯವರಿಗೆ ಮೇ ತಿಂಗಳು ಯಾವ ರೀತಿ ಇರುತ್ತೆ? ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟಪಡಬೇಕು, ಸೋಂಬೇರಿತನ ಅನ್ಸ್ಬೋದು, ಎಚ್ಚರ. ಹಾಗಾದ್ರೆ ಧನಸ್ಸು ರಾಶಿಗೆ ನಮ್ಮ ಜಾತ್ ನಿಮ್ಮ ರಾಶಿಯವರು ಯಾರ ಧನಸ್ಸು ರಾಶಿಯವರು ಇದ್ದೀರಿ, ಮೂಲಾ ನಕ್ಷತ್ರ, ಪೂರ್ವ ಆಷಾಢ ನಕ್ಷತ್ರ, ಉತ್ತರ ಆಷಾಢ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಧನಸ್ಸು ರಾಶಿಯವರು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ್ಯ ಕಾರ್ಯಕ್ರಮ ಗೊತ್ತಾಗ್ಲಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ಓಂ ಭೈರವಾಯ ನಮಃ ಅಂತೇಳಿ ಭೈರವನನ್ನು ನೆನಪು ಮಾಡಬೇಕು. ಕಾಲ ಭೈರವಾಯ ನಮಃ ಅಂತನಾದ್ರೂ ಮಂತ್ರ ಜಪ ಮಾಡಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ.
ಧನಸ್ಸು ರಾಶಿಯವರು ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದ್ರೆ ನಾನು ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಇದು ಜ್ಯೋತಿಷ್ಯ ಬೆಳಕು, ಜ್ಞಾನದ ಬೆಳಕು ಕತ್ಲೆಯವರಿಗೆ ದಾರಿ ತೋರಿಸುತ್ತೆ. ಅದಕ್ಕೆ ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ನಮ್ಮ ನಿಮ್ಮ ಮನೋಕಾಮನೆಗಳನ್ನೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.